Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಸಿಂಪಲಾಗಿ ಫೇಸ್ನ GLOW ಮಾಡ್ಕೊಳ್ಳೋದಕ್ಕೆ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಇದು ಬಂದು Home Remidi. ಇದು ಜಾಸ್ತಿ ಟೈಮ್ ಏನೂ ಬೇಕಾಗಿಲ್ಲ, ಜೊತೆಗೆ ಜಾಸ್ತಿ ಐಟಮ್ ಕೂಡ ಇಲ್ಲ. ಜಸ್ಟ್ 2 ಐಟಮ್ನ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಥರ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ನೀವು ಫಂಕ್ಷನ್ಗಳಿಗೆ ಹೋಗಬೇಕು, ಬೇಗ ರೆಡಿ ಆಗಬೇಕು, ಫೇಸ್ ಬೇಗ GLOW ಆಗಬೇಕು ಅಂತ ಏನಾದರೂ ನಿಮಗೆ ರೆಡಿ ಆಗಬೇಕನ್ನೋ ಪ್ಲ್ಯಾನಿಂಗ್ ಇತ್ತು, ನಾಳೆ ಬೇಗ ಹೋಗಬೇಕು, ರೆಡಿ ಆಗಬೇಕು ಅಂತ ಏನಾದ್ರು ಅಂದ್ಕೊಂಡಿತ್ತು ಅನ್ನೋದಾದರೆ ದಯವಿಟ್ಟು ರಾತ್ರಿ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ. ಅಥವಾ ನಿಮಗೆ ರಾತ್ರಿ ಟೈಮ್ ಈ ಥರ ಮಾಡೋಕ್ಕಾಗಲಿಲ್ಲ ಅಂದರೆ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಫೇಸ್ನ ನೀವು GLOW ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಲ್ವೋ, ನೋಡ್ತಾ ಇದ್ದೀರೋ ಅವರೆಲ್ಲ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇದನ್ನು ಯಾವ ಥರ ಯೂಸ್ ಮಾಡಬೇಕು, ಜೊತೆಗೆ ಏನೆಲ್ಲ ಐಟಮ್ನ ತೊಗೊಳ್ಬೇಕಂತ ಹೇಳ್ತೀನಿ. ನಾನಿಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಈ ಟೊಮೊಟೊ ಬಂದು ತುಂಬ ಹಣ್ಣಾಗಿದೆ, ಜೊತೆಗೆ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ತುಂಬ ಹಣ್ಣು ಬೇಡ, ತುಂಬ ಕಾಯಿಯೂ ಬೇಡ, ಈ ಥರ ಕಲರಲ್ಲಿ ಇತ್ತು ಅನ್ನೋದಾದರೆ ಸಾಕು. ನಾನು ಇದನ್ನು ಅರ್ಧ ಭಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಬೇಕು ಅನ್ನೋದಾದರೆ ಸ್ಟೆಪ್ 1 ಸ್ಟೆಪ್ 2 ಥರನೇ ಮಾಡಿಕೊಂಡು ಎರಡು ಟೈಮು ಯೂಸ್ ಮಾಡ್ಕೊಳ್ಳಿ, ಅಥವಾ ಬ್ಯಾಕ್ ಟು ಬ್ಯಾಕು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಈ ಒಂದು ಪೀಸ್ ಆಗುವಷ್ಟು ಟೊಮೊಟೊಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಇಷ್ಟು ಸಣ್ಣ ಇದ್ದರೆ ಸಾಕು. ತುಂಬ ಸಣ್ಣ ದಪ್ಪ ಇರೋ ಸಕ್ಕರೆ ಆಯಿತು ಅನ್ನೋದಾದರೆ ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಒಂದು ಸಾರಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದನ್ನು ಬನ್ನಿ ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳೋಣ. ಇದನ್ನು ಇಟ್ಕೊಂಡ ನಂತರ ಫಸ್ಟು ಇದನ್ನು ಅಪ್ಲೈ ಮಾಡಿಬಿಡೋಣ. ಇದು ಅಪ್ಲೈ ಮಾಡಿದ ನಂತರ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ಈ ಥರ ಒಂದು ಅರ್ಧ ಟೊಮೊಟೊಗೆ ಒಂದು ಅರ್ಧ ಇಲ್ಲ ಮುಕ್ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಶುಗರ್ನ ಹಾಕೊಳ್ಳಿ. ಹಾಕೊಂಡ ನಂತರ ಕೆಳಗಡೆಯಿಂದ ಫೇಸ್ ಪೂರ್ತಿ ಮಸಾಜ್ನ ಮಾಡ್ಕೊಳ್ಳಿ. ಇದು ಯಾವ ಥರ ಅಂದರೆ ಟೊಮೊಟೊ ರಸ ಜೊತೆಗೆ ಸಕ್ಕರೆ ಎಲ್ಲ ನಮ್ಮ ಸ್ಕಿನ್ನಿಗೆ ಕರೆಕ್ಟಾಗಿ ಅಪ್ಲೈ ಆಗಬೇಕು. ಆಗೋವರೆಗೂ ಇದನ್ನು ಒಂಥರ ಸ್ಕ್ರಬ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡ್ರು ಇನ್ನೊಂದು ಸರಿ ಮಾಡಿಕೊಂಡ್ರು ತೊಂದರೆ ಇಲ್ಲ, ಮಾಡ್ಕೊಳ್ಬೇಕು. ಯಾಕಂದರೆ ಇದು ಫೇಸ್ನ GLOW ಮಾಡುತ್ತೆ. ವಾರಕ್ಕೆ 3ರಿಂದ 4 ಸಾರಿ ಇದನ್ನು ಟ್ರೈ ಮಾಡಿ, ಅಥವಾ ಡೈಲಿ ಮಲ್ಕೊಳ್ಬೇಕಾದ್ರೆ ಒಂದು ಸಾರಿ ನೀವು ಮಾಡಿ ಒಂದು 5ರಿಂದ 10 ನಿಮಿಷ ಬಿಟ್ಟು ಫೇಸ್ ವಾಶ್ನ ಮಾಡಿಕೊಂಡ್ರೂ ಸೂಪರ್ ರಿಸಲ್ಟ್ನ ಕೊಡುತ್ತೆ ಇದು. ಯಾಕಂದರೆ ಈ ಒಂದು ಏನು ಟ್ಯಾನ್ ಇರುತ್ತೆ ಅಥವಾ ಫೇಸಲ್ಲಿ ನಮ್ಮದು ಪಿಂಪಲ್ದು ಮಾರ್ಕ್ ಇರುತ್ತೆ, ಅದೆಲ್ಲನೂ ಇದು ರಿಮೂವ್ ಮಾಡುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ GLOW ಬರುತ್ತೆ ಅನ್ನೋದಾದರೆ ನಿಮಗೆ ನೈಟ್ ಟೈಮಲ್ಲಿ ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳಿ, ಕ್ವಿಕ್ಕಾಗಿ ರಿಸಲ್ಟ್ ಕೊಡುತ್ತೆ. ಬ್ಲ್ಯಾಕ್ ಹೆಡ್ಸ್ ಇರೋರ್ಗೂ ಕೂಡ ನಾನು ನೆಕ್ಸ್ಟು ಸ್ಟೆಪ್ಪಲ್ಲಿ ಏನು ಮಾಡಿದ್ರೆ ಬ್ಲ್ಯಾಕ್ ಹೆಡ್ಸು ಫಾಸ್ಟಾಗಿ ರಿಮೂವ್ ಮಾಡ್ಬೋದು ಅದನ್ನು ನಿಮ್ಮೆಲ್ಲರಿಗೂ ತೋರಿಸ್ಕೊಡ್ತೀನಿ. ಈಗ ನೋಡಿ, ನಿಮ್ಮ ಸ್ಕಿನ್ನು ರಫ್ ಇತ್ತು ಅಥವಾ ಆಯಿಲಿ ಸ್ಕಿನ್ ಇತ್ತು ಅನ್ನೋರು ತಪ್ಪದೆ ಇದನ್ನು ಪ್ರತಿ ರಾತ್ರಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಆಯಿಲ್ ಸ್ಕಿನ್ ಅಂತೂ ಬೇಗ ರಿಮೂವ್ ಆಗುತ್ತೆ, ಜೊತೆಗೆ ನಿಮ್ಮ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಒಂದು 5ರಿಂದ 10 ನಿಮಿಷ ಬಿಟ್ಟು ಇದನ್ನು ಒಂದು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಈಗ 10 ನಿಮಿಷ ಬಿಟ್ಟು ನಾನು ಫೇಸ್ನ ಒಂದು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ರೆಡ್ಡಾಗಿ ಬಂದಿದೆ. ಯಾಕಂದರೆ ಇದರಲ್ಲಿರೋ ಸಕ್ಕರೆ ನಮಗೆ ಸ್ಕ್ರಬ್ಬಾಗಿ ಫೇಸ್ನ ಕ್ಲೀನ್ ಮಾಡುತ್ತೆ, ಜೊತೆಗೆ ಫೇಸ್ನ ಗ್ಲೋಯಿಂಗು ಕೂಡ ಕೊಡುತ್ತೆ ಅಂತ ಹೇಳ್ತಾ ಇವಾಗ ನಾನು ನೆಕ್ಸ್ಟ್ ಸ್ಟೆಪ್ನ ತೋರಿಸ್ತೀನಿ. ನಾನು ಅದೇ ಇನ್ನು ಅರ್ಧ ಟೊಮೊಟೊನ ಜೊತೆಗೆ ಅರ್ಧ ಇನ್ಸ್ಟಂಟ್ ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈ ಇನ್ಸ್ಟಂಟ್ ಕಾಫಿ ಪುಡಿ ಹಾಕ್ಕೊಳ್ಳೋದ್ರಿಂದ ಫೇಸಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕು ಅಥವಾ ಅನ್ವಾಂಟೆಡ್ ಹೇರ್ಸ್ ಏನಿರುತ್ತೆ ಅದು ಕ್ವಿಕ್ಕಾಗಿ ರಿಮೂವ್ ಮಾಡುತ್ತೆ. ಇದನ್ನು ಅಷ್ಟೇ ನೀವು ಕೆಳಗಡೆಯಿಂದ ರಬ್ ಮಾಡ್ಕೊಳ್ಬೇಕು. ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ಮಾರ್ಕ್ ಇದ್ರೂ ಇದನ್ನು ಮಾಡ್ತಾ ಬರೋದ್ರಿಂದ ಬೇಗ ರಿಮೂವ್ ಮಾಡುತ್ತೆ ಅಂತ ಹೇಳ್ತಾ, ವಾರದಲ್ಲಿ ಟೈಮ್ ಇದ್ದರೆ 3ರಿಂದ 4 ಸರಿ ಈ ನೀವು ಟ್ರೈ ಮಾಡ್ಕೊಳ್ಳಿ.
10 ನಿಮಿಷ ಮಸಾಜ್ ಮಾಡಿಕೊಂಡು ನಂತರ ಇದನ್ನು ಬಿಟ್ಟು ವಾಶ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ನೋಡೋಣ ಬನ್ನಿ, ಅಲ್ಲಿವರೆಗೂ ಫೇಸು ಎಷ್ಟು GLOW ಕೊಡುತ್ತೆ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಇವಾಗ ನಾನು 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡಿದ್ದೀನಿ. ನನ್ನ ಸ್ಕಿನ್ನು ಯಾವ ಥರ GLOW ಬಂದಿದೆ ಅಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಬನ್ನಿ. ನೋಡಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲೇ ನೀವು ಈ ಥರ ಹೋಮ್ ರೆಮಿಡಿನ ಮಾಡಿಕೊಂಡು ಫಂಕ್ಷನ್ಗಳಿಗೆ ಕ್ವಿಕ್ಕಾಗಿ ರೆಡಿ ಆಗ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.